Audio Jungle. Audio Jungle.
Hi everyone, ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಹೊಸಬ್ರೇನಾದ್ರು ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಯಾಕಂತ ಹೇಳಿದ್ರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರಾ. ಹಾಗಾಗಿ ಒಂದಷ್ಟು ಕಮೆಂಟ್ಗಳು ಬರ್ತಾಯಿತ್ತು, ಆ್ಯಡ್ಸ್ ಎಲ್ಲ ಬರ್ತಾ ಇದೆಯಲ್ಲ, ನಿಮಗೆ ಯೂಟ್ಯೂಬಿಂದ ಪೇಮೆಂಟ್ ಬಂತಾ ಅಥವಾ ಬಂದಿದ್ರೆ ಎಷ್ಟು ಬಂತು ಅಂತೇಳಿ. ಜೊತೆಗೆ ನಾನು ಒಂದಷ್ಟು ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತೇಳಿ ಅಂದ್ಕೊಂಡಿದ್ದೆ. ಹಾಗಾಗಿ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಕೊನೆಯವರೆಗೂ ವಿಡಿಯೋನ ನೋಡಿ. ಹೊಸದಾಗಿ ಏನಾದರೂ ಚಾನಲ್ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ಹೊಸದಾಗಿ ಯಾರಾದರೂ ವಿಡಿಯೋನ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಈ ವಿಡಿಯೋ ಅವ್ರಿಗೆ ಹೆಲ್ಪ್ ಆಗುತ್ತೆ. ಹಾಗೆ ನನ್ನ ಚಾನಲ್ಗೆ ಮಾನಿಟೈಸನ್ ಆನ್ ಆಗಿದೆಯಾ, ನನಗೆ ಫಸ್ಟ್ ಪೇಮೆಂಟ್ ಬಂತಾ ಅಂತ ಎಲ್ಲನೂ ಕೂಡ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಮೊದಲನೇದಾಗಿ ನನ್ನ ಚಾನಲ್ ಓಪನ್ ಮಾಡಿ ನಾಲ್ಕು ವರ್ಷ ಆಯಿತು. ಆಗ ನನಗೆ ಯೂಟ್ಯೂಬ್ ಬಗ್ಗೆ ಅಷ್ಟೊಂದಾಗಿ ನಾಲೆಡ್ಜ್ ಇರಲಿಲ್ಲ. ನನಗೆ ಗೊತ್ತಿರೋಂಥ ಒಂದಷ್ಟು ಬ್ಯೂಟಿ ಟಿಪ್ಸು, ಹೆಲ್ತ್ ಟಿಪ್ಸು ಅಥವಾ ಮೈಸೂರು ಹಿಸ್ಟ್ರಿ ಅಥವಾ ಕುಕ್ಕಿಂಗ್ ವಿಡಿಯೋ ಈ ಈ ಥರ ಎಲ್ಲ ವೀಡಿಯೋಸ್ನ ನಾನು ಮಾಡ್ತಾಯಿದ್ದೆ. ಚಾನಲ್ ಓಪನ್ ಮಾಡಿದಾಗ ಸ್ಟಾರ್ಟಿಂಗು ಒಂದು ಟೂ ಮಂತ್ಸು ನಾನು ರೆಗ್ಯುಲರಾಗಿ ವೀಡಿಯೋನ ಪೋಸ್ಟ್ ಮಾಡ್ತಾಯಿದ್ದೆ. ಅದಾದಮೇಲೆ ನನಗೆ ಟೈಮಿಂಗ್ಸ್ ಆಗ್ತಾ ಇರಲಿಲ್ಲ ವೀಡಿಯೋಸ್ನ ಪೋಸ್ಟ್ ಮಾಡೋದಕ್ಕೆ. ಹಾಗಾಗಿ ಕಂಪ್ಲೀಟ್ ಒನ್ ಇಯರು ನಾನು ವೀಡಿಯೋ ಅಪ್ಲೋಡ್ ಮಾಡೋದನ್ನ ಸ್ಟಾಪ್ ಮಾಡಿಬಿಟ್ಟೆ. ಲಾಸ್ಟ್ ಫೋರ್ ಇಯರ್ಸಲ್ಲಿ ನನಗೆ ಇದೇ ರೀತಿ ಒಂದು ಎರಡರಿಂದ ಮೂರು ಸಲ ವೀಡಿಯೋ ಮಾಡೋದನ್ನ ಸ್ಟಾಪ್ ಮಾಡಿದ್ದೀನಿ. ಅಂದರೆ ಒಂದು ತ್ರೀ ಮಂತ್ಸು, ಸಿಕ್ಸ್ ಮಂತ್ಸು ಈ ಥರ ನಾನು ವೀಡಿಯೋಸ್ ಮಾಡೋದನ್ನ ನಾನು ಸ್ಟಾಪ್ ಮಾಡಿದ್ದೀನಿ. ಈಗ ಮತ್ತೆ ನಾನು ಒನ್ ಮಂತಿಂದ ರೆಗ್ಯುಲರಾಗಿ ವೀಡಿಯೋನ ಮಾಡ್ತಾಯಿದ್ದೀನಿ. ಹಾಗಾಗಿ ಹೊಸಬ್ರೇನಾದರೂ ಚಾನಲ್ ಓಪನ್ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ರೆ ಮೊದಲನೇದಾಗಿ ನೀವು ಯಾವ ಕ್ಯಾಟಗರಿಲಿ ವೀಡಿಯೋಸ್ನ ಮಾಡಬೇಕು ಅಂದ್ಕೊಂಡಿದ್ರೆ ಅದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಇರಲಿ. ನೀವು ವ್ಲಾಗ್ಸ್ ಮಾಡ್ತೀರಾ ಅಥವಾ ಕುಕ್ಕಿಂಗ್ ವೀಡಿಯೋಸ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಕ್ಲಾರಿಟಿ ಇರಬೇಕು. ನೀವು ಒಂದೇ ಕ್ಯಾಟಗರಿಲಿ ವೀಡಿಯೋಸ್ನ ಮಾಡ್ಕೊಂಡೋದ್ರೆ ನಿಮ್ಮ ವ್ಯೂಸು ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ ನೀವು ಬೇಗ ವಾಚಿಂಗ್ ಟೈಮ್ನ ಕೂಡ ಕವರ್ ಮಾಡ್ಬೋದು. ಎರಡನೇದಾಗಿ ಮೇಯ್ನಾಗಿ ರೆಗ್ಯುಲರ್ ಆಗಿ ವಿಡಿಯೋನ ಪೋಸ್ಟ್ ಮಾಡಿ, ಡೈಲಿ ವಿಡಿಯೋಸ್ನ ಪೋಸ್ಟ್ ಮಾಡಿ. ನೀವು ರೆಗ್ಯುಲರ್ ಆಗಿ ವಿಡಿಯೋನ ಅಪ್ಲೋಡ್ ಮಾಡೋದ್ರಿಂದ ಈಗ ವಾಚ್ ಟೈಮ್ ಕೂಡ ಬೇಗ ಕಂಪ್ಲೀಟ್ ಮಾಡ್ಬೋದು. ಇದ್ರ ಜೊತೆಗೆ ಯೂಟ್ಯೂಬರ್ ಕೂಡ ವಿಡಿಯೋಸ್ನ ಪ್ರಮೋಟ್ ಮಾಡ್ತಾರೆ. ಹಾಗಾಗಿ ರೆಗ್ಯುಲರ್ ಆಗಿ ವಿಡಿಯೋನ ಅಪ್ಲೋಡ್ ಮಾಡಿ. ಇನ್ ಕೇಸ್ ಏನಾದರೂ ನಿಮಗೆ ರೆಗ್ಯುಲರ್ ಆಗಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಒಂದಷ್ಟು ವಿಡಿಯೋಸ್ನ ಮಾಡಿ, ಒಂದು ಹತ್ತು ಅಥವಾ ಹದಿನೈದು ವಿಡಿಯೋಸ್ನ ಮಾಡಿ ಪ್ರೈವೇಟಲ್ಲಿ ಇಟ್ಕೊಂಡು ಡೈಲಿ ಒಂದೊಂದು ವಿಡಿಯೋನ ನೀವು ಪೋಸ್ಟ್ ಮಾಡ್ಕೊಂಡು ಬನ್ನಿ. ಈ ರೀತಿ ನೀವು ರೆಗ್ಯುಲರ್ ಆಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ಕೊಂಡು ಬಂದರೆ ಒಂದು ಮೂರಿಂದ ನಾಲ್ಕು ತಿಂಗಳೊಳಗಡೆ ನಿಮಗೆ ವಾಚ್ ಟೈಮ್ ಕಂಪ್ಲೀಟ್ ಆಗಿ ಮಾನಿಟೈಸನ್ಗೆ ನೀವು ಅಪ್ಲೈ ಮಾಡ್ಬೋದು. ತ್ರೀ ಸಿಕ್ಸ್ಟಿ ಫೈವ್ ಡೇಸ್ಗಿಂತ ಮುಂಚೆ ಆಗಿರುವಂಥ ವ್ಯೂಸ್ ಎಲ್ಲನೂ ಕೂಡ ವಾಚ್ ಟೈಮಲ್ಲಿ ಕೌಂಟ್ ಆಗೋದಿಲ್ಲ, ಅದೆಲ್ಲ ಮೈನಸ್ ಆಗ್ತಾ ಬರುತ್ತೆ. ಹಾಗಾಗಿ ನೀವು ಆದಷ್ಟು ರೆಗ್ಯುಲರ್ ಆಗಿ ವೀಡಿಯೋಸ್ನ ಮಾಡೋದ್ರಿಂದ ತುಂಬ ಬೇಗ ವಾಚ್ ಟೈಮ್ನ ಕಂಪ್ಲೀಟ್ ಮಾಡಿ ನೀವು ಮಾನಿಟೈಸನ್ಗೆ ಅಪ್ಲೈ ಮಾಡ್ಬೋದು. ಇನ್ನು ಮೇಯ್ನಾಗಿ ಹೇಳಬೇಕಂತ ಹೇಳಿದ್ರೆ ನನಗೆ ಯೂಟ್ಯೂಬಿಂದ ಯಾವುದೇ ರೀತಿ ಪೇಮೆಂಟ್ ಬಂದಿಲ್ಲ. ಯಾಕಂತ ಹೇಳಿದ್ರೆ ನಾನು ಇನ್ನೂ ಮಾನಿಟೈಸನ್ಗೆ ಅಪ್ಲೈ ಮಾಡೋದಕ್ಕಾಗಿಲ್ಲ.
ತುಂಬ ದಿವಸದಿಂದನೇ ನನಗೆ ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದರು. ಆದರೆ ನಾನು ಒಂದು ಸಿಕ್ಸ್ ಮಂತ್ಸು ಒನ್ ಇಯರು ವೀಡಿಯೋಸ್ನ ನಾನು ಸ್ಟಾಪ್ ಮಾಡಿರೋದ್ರಿಂದ last three sixty five days ಮಾತ್ರ ನನಗೆ ಕೌಂಟ್ ತಗೊಳ್ಳೋದ್ರಿಂದ ಈಗ ನನಗೆ four thousand watch time complete ಆಗಿಲ್ಲ. ಹಾಗಾಗಿ ನಾನು ಈಗ ಮಾನಿಟೈಸನ್ಗೆ ಅಪ್ಲೈ ಮಾಡಿಲ್ಲ. ಹೊಸ್ದಾಗಿ ಏನಾದರೂ ಚಾನಲ್ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಆ ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದೇ ಥರ ವೀಡಿಯೋಸ್ ಏನಾದರೂ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟು ಆ ರೀತಿ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ thank you so much.